ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂಬುದನ್ನು ನಾವು ತಿಳಿಯುವ ಮುನ್ನ ಇನ್ನೂ ಕೂಡ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಹಾಗೂ ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಮದುವೆ ಸಂಭ್ರಮದಲ್ಲಿರುವ ಶ್ರೇಷ್ಠ, ಅಲ್ಲಿಗೆ ಆಗಮಿಸುವ ತಾಂಡವ್ ಮತ್ತು ತಾಂಡವರ ಪತ್ನಿ ಮತ್ತು ಅವರ ತಾಯಿ ಕುಸುಮ ಎಲ್ಲರೂ ಕೂಡ ಆಗಮಿಸುತ್ತಾರೆ. ಆಗಮಿಸುವ ಸಂದರ್ಭದಲ್ಲಿ ಶ್ರೇಷ್ಠನ ತಂದೆ ತಾಯಿ ಕುಸುಮಗೆ ಫೋನ್ ಮಾಡಿ, ಇಲ್ಲಿ ಮದುವೆ ಗಂಡಿದ್ದಾನೆ, ಅವನನ್ನು ಮಾತಾಡ್ಸೋಣ ಬನ್ನಿ ಎಂದು ಫೋನ್ ಮಾಡಿ ಕರೀತಾರೆ. ಅಯ್ಯೋ, ನಾನು ಅಲ್ಲೇ ತಡೀತಾ ಇದ್ದೀನಿ, ಅವನು ಇನ್ನೂ ಸಿಕ್ಕಿಲ್ಲ ನನ್ನ ಕೈಗೆ ಅಂತ ಮಾತಾಡ್ತಾನೆ. ಅದರ ಜೊತೆಲಿ ಸುಂದರಿನೇ ಸಿಕ್ಕಿರ್ತಾಳೆ. ಆಹಾ, ಎಂಥ ಮಗನಿಗೆ ಜನ್ಮ ಕೊಟ್ಟೆಪ್ಪ ಅಂತ ಸುಂದರಿಗೆ ಹೇಳ್ತಾರೆ. ಇಲ್ಲ, ಏನು ಹೇಳಿದ್ರಿ ನೀವು ಕುಸುಮ ಅವರೇ ಅಂತಂತಾನೆ. ಅಲ್ಲ, ಎಂಥ ಮಗನಿಗೆ ಜನ್ಮ ಕೊಟ್ಟಿದ್ದೀಯಾ, ಮನೆ ಹಾಳು ಮಾಡೋಕೆ ಹೊರಟಿದ್ದೀಯಾ ಅಂತ ಬೈದು ಇಲ್ಲಿಗೆ ಬರ್ತಾಳೆ. ಅಂಥ ಸಂದರ್ಭದಲ್ಲಿ ಅವನನ್ನು ಹಿಡಿಯಲು ಪ್ರಯತ್ನಿಸುತ್ತಾಳೆ. ಆಗ ಹಿಡಿದುಕೊಳ್ಳಲು ಅಯ್ಯೋ ನಾನು ಸತ್ತೆ ಎಂದು ಓಡ್ಬಿಡ್ತಾನೆ. ಅಂಥ ಸಂದರ್ಭದಲ್ಲಿ ಮತ್ತೆ ಶ್ರೇಷ್ಠಗೆ ಫೋನ್ ಮಾಡ್ತಾನೆ ತಾಂಡವ್. ಏನು ಶ್ರೇಷ್ಠ, ನೀನು ಈ ಥರ ಎಲ್ಲ ಮಾಡಿದೆಯಲ್ಲ, ನಮ್ಮಮ್ಮ ಮತ್ತು ಲಕ್ಷ್ಮಿ ಏನಕ್ಕೆ ಬಂದಿದ್ದಾರೆ, ನಾನಂತೂ ಸತ್ತೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಆಗ baby don't worry baby, I am here, ನಾನು ನೋಡ್ಕೊಳ್ತೀನಿ ಎಲ್ಲನೂ, ನೀ ತಲೆ ಕೆಡ್ಸ್ಕೊಬೇಡ ಅಂತ. ಅಯ್ಯೋ ನಿನ್ನ ನಿಮ್ಮ ಅಜ್ಜಿ ಪಿಂಡ, ಏನು ತಲೆ ಕೆಡ್ಸ್ಕೊಳ್ಳೋದು, ನನ್ನ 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 ಟೆನ್ಷನ್ ನಿನಗೆಲ್ಲ ಅರ್ಥ ಆಗಬೇಕು ಅಂತ ತಾಂಡವ್ ಹೇಳ್ತಾನೆ. ಶ್ರೇಷ್ಠನು ಸ್ವಲ್ಪ ಗಾಬರಿಯಾಗಿ ಅಪ್ಪ ಅಮ್ಮನ ಹತ್ತಿರ ಹೋಗ್ತಾಳೆ. ಆಗ ಇದ್ದಕ್ಕಿದ್ದಾಗಲೇ ಶ್ರೇಷ್ಠ ಅಪ್ಪ ಅಮ್ಮನ ಪ್ರೀತಿಯ ಮಾತುಗಳನ್ನು ಆಡುತ್ತಾರೆ. ಅದೇ ಸಂದರ್ಭದಲ್ಲಿ ಅಷ್ಟು ಅವರನ್ನು ನೋಡಿ ಕುಸುಮ ಮತ್ತು ಭಾಗ್ಯನಿಗೆ ಇಬ್ಬರಿಗೂ ಕೂಡ ಶಾಕ್ ಆಗುತ್ತೆ. ಅತ್ತೆ ಏನು ಏಕಾಏಕಿ ಈ ಥರ ಚೇಂಜ್ ಆಗ್ಬಿಟ್ಲಲ್ಲ, ತುಂಬ ಒಳ್ಳೊಳ್ಳೆ ಥರ ಮಾತಾಡ್ತಿದ್ದಾಳೆ, ಏನಿರ್ಬೋದು, ಏನಾರು ಮಸ್ಲತ್ತು ಮಾಡಿದ್ದಾಳ ಅಂತ ಹೇಳ್ತಾರೆ. ಆಗ ಇದ್ರೂ ಇರ್ಬೋದು ಅಂದ್ಬಿಟ್ಟು, ಸರಿ ತಡಿ ನಮ್ಮ ಅಪ್ಪ ಅಮ್ಮನ ಜೊತೆಲಿ ಒಂದೆರಡು ಸಾರಿ ಮಾತಾಡಬೇಕು ಅಂದ್ಬಿಟ್ಟು ಅಪ್ಪ ಅಮ್ಮನ ಒಳಗಡೆ ಕರ್ಕೊಯ್ತಾಳೆ. ಕರ್ಕೋಗಿ ಏಕಾಏಕಿ ಅವ್ರ ಅಪ್ಪ ಅಮ್ಮನ ಏನು ಮಾಡ್ತಾಳೆ, ಅಲ್ಲಿ ಆ ರೂಮ್ಗೆ ಹೋಗಿ, ಅಲ್ಲ ಅಪ್ಪ ಅಮ್ಮ ಅವ್ರನ್ನ ಯಾಕೆ ಕರ್ಕೊಂಬಂದಿದ್ದೀರಾ ಅಂತ ಹೇಳ್ತಾರೆ. ಇಲ್ಲಮ್ಮ, ಅವರೇ ತಾನೇ ಬಂದರು ಜೊತೇಲಿ ನಮಗೆ ಎಲ್ಪ್ ಮಾಡ್ತೀನಿ ಅಂತ, ಇವಾಗ ಅವ್ರನ್ನ ಹೊರಗಡೆ ಕಳಿಸಿ, ಇಲ್ಲ ಅಂದರೆ ನಾನು ಸತ್ತೋಗ್ಬೇಕಾಗತ್ತೆ, ಅವ್ರಿಗೋಸ್ಕರ ತನ್ನ ಮಗಳನ್ನೇ ಸಾಯಿಸ್ಕೊತೀರಾ ಅಂತ ಅಪ್ಪ ಅಮ್ಮನ್ನ ಶ್ರೇಷ್ಠ ಎದುರಿಸ್ತಾಳೆ. ಏ ಏನು ಈ ಥರ ಎಲ್ಲ ಮಾತಾಡ್ತಿದ್ದೀಯ ನೀನು ಅಂತ ಹೇಳ್ತಾಳೆ. ಇಲ್ಲ, ನೀವೇನಾರು ಈಗ ಅವ್ರನ್ನೇನಾರು ಇಲ್ಲಿಂದ ಹೋಗಲಿಲ್ಲ ಅಂತಂದರೆ ನಾನು ಸೂಸೈಡ್ ಮಾಡ್ಕೊಂಡು, ಇಲ್ಲ ಚಾಕು ಚುಚ್ಕೊಂಡು, ಇಲ್ಲ ಕತ್ತು ಕುಯ್ಕೊಂಡು ಸತ್ತೋಗ್ಬಿಡ್ತೀನಿ ನಾನು ಅಂತ ಶ್ರೇಷ್ಠ ಅಪ್ಪ ಅಮ್ಮನ್ನ ಎದುರಿಸ್ತಾರೆ. ಅಯ್ಯೋ ಇದು ಒಳ್ಳೆ ಕಥೆ ಆಯ್ತಲ್ಲ ಅಂತ ಬರ್ತಾರೆ. ಆಗ ಈಚೆ ಬಂದು ನೋಡಿದ್ರೆ ಲಕ್ಷ್ಮಿ ಮತ್ತು ಭಾಗ್ಯ ಮತ್ತು ಕುಸುಮ ಇಬ್ಬರು ಕೂಡ ಅಲ್ಲೇ ಇರ್ತಾರೆ. ಅದೇ ಸಂದರ್ಭದಲ್ಲಿ ಶ್ರೇಷ್ಠನ ತಂದೆ ತಾಯಿ ಏನು ಮಾಡ್ತಾರೆ ಇಬ್ಬರೂ, ಕುಸುಮ ಅವರೇ, ಲಕ್ಷ್ಮಿ ಅವರೇ, ಭಾಗ್ಯ ಅವರೇ, ಬೇಜಾರು ಮಾಡ್ಕೋಬೇಡಿ ನೀವು, ಇಲ್ಲಿಂದ ನೀವು ಹೊರಟುಬಿಡಿ ಅಂತ ಹೇಳ್ತಾರೆ. ಅಯ್ಯೋ, ಏಕೆ ಏಕೆ ಹಿಂಗೆ ಹೇಳಿದ್ರೆ ಹೇಗೆ, ನೀವೇ ತಾನೇ ನಮ್ಮನ್ನು ಕರ್ಕೊಬಂದದ್ದು, ಈ ಥರ ಎಲ್ಲ ಅವಮಾನ ಮಾಡ್ತಿದ್ದಾರಲ್ಲ ಅಂತ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಹೇಳ್ತಾರೆ. ಅದಕ್ಕೆ ಇಲ್ಲ, ನನ್ನ ಮಗಳು ಇವಾಗ ಬರಲಿಲ್ಲ ಅಂತಂದರೆ ಸತ್ತೋಗ್ಬಿಡ್ತೀನಿ ಅಂತ ಹೇಳ್ತಿದ್ದಾಳೆ, ನನಗೆ ಮಗಳು ಮುಖ್ಯ, ನೀವು ಏನಂತ ತಿಳ್ಕೊಂಡ್ರೂ ಪರವಾಗಿಲ್ಲ, ನನ್ನ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾಳೆ. ಆಗ ಸರಿ ಆಯಿತು ಅಂದ್ಬಿಟ್ಟು ಓಡಲು ಆರಂಭಿಸ್ತಾರೆ. ಅದೇ ಸಮಯಕ್ಕೆ ಶ್ರೇಷ್ಠ ಬರ್ತಾಳೆ. ನೀವು ಹೋದರೆ ಸಾಕು ಫಸ್ಟು, ಕರೆದಿದ್ದ ಮದುವೆಗೆಲ್ಲ ಬಂದ್ಬಿಡ್ತೀರಾ ಅಂತ ಅವ್ರ ಮೇಲೆ ರೇಗಾಡ್ತಾಳೆ. ಹಾಗೆ ನಿಮಗೆ ಫುಲ್ಲು ಲೈವ್ ಅಪ್ಡೇಟ್ ಎಲ್ಲ ಕೊಡ್ತಿರ್ತೀನಿ ಭಾಗ್ಯ, ಕುಸುಮ ಆಂಟಿ ನಿಮಗೂ ಕೂಡ ಎಲ್ಲ ಫುಲ್ ಲೈವ್ ಅಪ್ಡೇಟ್ ಕೊಡ್ತಾಯಿರ್ತೀನಿ, ನನ್ನ ಎಲ್ಲ ಶಾಸ್ತ್ರನೂ ಕೂಡ ನಿಮಗೆ ಹೇಳ್ತೇನೆ. ಹಾಗೆ ನೀವು ಇದನ್ನೆಲ್ಲ ನೋಡ್ತಾನೆ ಇರಬೇಕು, ಅದೇ ನನಗೊಂಥರ ಖುಷಿ. ಅದೇ ಸಂದರ್ಭದಲ್ಲಿ ನಾನು ಮದುವೆಯಾಗಿ ನನ್ನ ಗಂಡ ಮತ್ತು ನಾನು ನಿಮ್ಮ ಮನೆಗೆ ಬರ್ತೀವಿ, ಇಬ್ಬರೂ ಕೂಡ ಊಟ ಹಾಕಿ ಅಂತ ಹೇಳ್ತಾಳೆ. ಆಯಿತು ಅಂತ ಆ ಮುಖದಲ್ಲೇ ಸಿಂಡ್ರಿಸ್ಕೊಂಡು ಕುಸುಮ ಮತ್ತು ಭಾಗ್ಯ ಮನೆ ಕಡೆ ಹೊರಡ್ತಾರೆ. ಅದೇ ಸಂದರ್ಭದಲ್ಲಿ ಇವಳು ಸ್ವಲ್ಪ ಶ್ರೇಷ್ಠ ನೇರಳಾಗ್ತಾಳೆ. ಮನೆಗೆ ಹೋದ ಸಂದರ್ಭದಲ್ಲಿ ಏನು ಮಾಡ್ತಾರೆ ಭಾಗ್ಯ ಮತ್ತು ಕುಸುಮ ರೂಮಿಗೆ ಹೋಗ್ತಾಳೆ. ಅಲ್ಲಿ ಲಗ್ನ ಪತ್ರಿಕೆಯಲ್ಲಿ ಅವನ ಫೇಸನ್ನು ನೋಡ್ತಾರೆ. ನೋಡ್ಬಿಟ್ಟು ಅಯ್ಯೋ, ಅವನು ತರುಣ್ ಅಲ್ಲ, ತಾಂಡವ್ ನನ್ನ ಮಗನೇ, ಅಯ್ಯೋ ಇವನಿಗೆ ಯಾವ ಥರ ಈ ಥರ ಎಲ್ಲ ಮಾಡಲು ಬುದ್ಧಿ ಬಂತು ಕಾಣೆ ಅಂತ ಅವನ ಮಗನನ್ನ ತುಂಬ ಕೆಟ್ಟದಾಗಿ ಮನದಲ್ಲೇ ಬೈಕತ್ತಾಳೆ. ಏನಾರು ಮಾಡಿ ಮದುವೆಯನ್ನು ನಿಲ್ಲಿಸ್ಬೇಕಲ್ಲ ಅಂತ ಮುಖವನ್ನು ಅಳುಮುಂಜಿ ಮಾಡ್ಕೊತಾಳೆ. ಅದೇ ಸಂದರ್ಭದಲ್ಲಿ ಭಾಗ್ಯ ಬರ್ತಾಳೆ. ಅತ್ತೆ ಏನು ಈ ಥರ ಎಲ್ಲ ಕೂತ್ಬಿಟ್ಟಿದ್ದೀರಲ್ಲ, ಏನಾಗಿದೆ ನಿಮಗೆ, ಯಾಕೆ ಅಳೋ ಥರ ಮಾಡ್ಕೊಂಡಿದ್ದೀರ ಮುಖನ ಅಂತ ಕೇಳ್ತಾಳೆ. ಇಲ್ಲ ಇಲ್ಲ ಭಾಗ್ಯ, ನಾನು ಹೊರಗಡೆ ಹೋಗ್ಬೇಕು, ಸ್ವಲ್ಪ ಕೆಲಸ ಐತೆ ನನಗೆ, ಅದಕ್ಕೆ ಈಗ ಹೋಗ್ಬೇಕು ಅಂತ ಕೇಳ್ತಾಳೆ. ಆಗ ಅಯ್ಯೋ ಈಗ ತಾನೇ ಅಲ್ಲಿಂದ ಬಂದಿದ್ದೀರಾ, ಮತ್ತೆ ಎಲ್ಲಿಗೆ ಹೊರಗಡೆ ಹೋಗ್ತೀರಾ, ಈಗ ತಾನೇ ಟಯರ್ಡ್ ಆಗಿದೆ, ಆರಾಮಾಗಿರಿ ನೀವು, ಯಾಕೆ ಹೊರಗಡೆ ಹೋಗ್ತೀನಿ ಅಂತ ಹೇಳ್ತೀರಾ ಅಂತಂತಾನೆ. ಇಲ್ಲ ಭಾಗ್ಯ, ನನಗೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಮಕ್ಕಳನ್ನ ಕೇಳ್ತಾಳೆ, ಎಲ್ಲಿ ಗುಂಡ ಎಲ್ಲಿದ್ದೀರಾ, ಏನು ಮಾಡ್ತಿದ್ದೀರಾ ಅಂತ. ಆಗ ಇಲ್ಲ ಇಲ್ಲ ಅಜ್ಜಿ, ಅಪ್ಪ ನಮ್ಮನ್ನೆಲ್ಲ ಹೊಡೆದು ಮತ್ತು ಕಿಟಕಿಯಿಂದ ಹಾರೋದ್ರು, ನಮ್ಮನ್ನೆಲ್ಲ ಚೆನ್ನಾಗಿ ಬೋದ್ರು ಅಂತ ಹೇಳ್ತಾರೆ. ಓ, ಅವಳಿಗೆ ಕನ್ಫರ್ಮ್ ಆಗುತ್ತೆ, ಓ ಏನಾಗುತ್ತೋ ಏನೋ, ಆರಾಮಾಗಿ ಮದುವೆ ಆಗ್ಬಿಟ್ರೆ ನನ್ನ ಮನೆ ಮತ್ತು ನನ್ನ ಸೊಸೆ ನನ್ನ ಮಕ್ಕಳೆಲ್ಲ ಅನಾಥ ಆಗ್ಬಿಡ್ತಾರಲ್ಲ, ಇವ್ನಿಗೆ ಯಾವ ಥರ ಬುದ್ಧಿ ಬಂತು, ನಾನು ಏನಾರು ಮಾಡಿ ಮದುವೆ ನಿಲ್ಲಿಸ್ಬೇಕು ಅಂತ ಮದುವೆ ಕಡೆಗೆ ಓಡ್ತಾಳೆ. ಈಗ ಮದುವೆ ಆಗುತ್ತೋ ಇಲ್ವೋ ಎಂಬುದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ ಸ್ನೇಹಿತರೆ. ಹಾಗೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಯಾರು ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಧನ್ಯವಾದಗಳು.